BJP ಬಣ ಬಡಿದಾಟದ ಮಧ್ಯೆ ದೆಹಲಿಯಲ್ಲಿದ್ದಾರೆ ವಿಜಯೇಂದ್ರ. ನಿನ್ನೆ ಸಂಜೆಯೇ ದೆಹಲಿಗೆ ತೆರಳಿದ್ದಾರೆ BJP ರಾಜ್ಯಾಧ್ಯಕ್ಷ. ವಕ್ಫ್ ಹೋರಾಟದಲ್ಲಿ ಮೂರು ಬಣವಾಗಿದೆ ರಾಜ್ಯ BJP. ಮೂರು ಮೂರು ಬಣ ಆಗ್ಬಿಟ್ಟಿದೆ. ಒಂದೇ ಪಕ್ಷದಲ್ಲಿ ಮೂರು ಬಣ ಆಗಿದೆ. ಈಗ ಯತ್ನಾಳ್ ನೇತೃತ್ವದಲ್ಲಿ ನವೆಂಬರ್ 25ರಿಂದ ಹೋರಾಟವನ್ನು ಆರಂಭ ಮಾಡಲಾಗುತ್ತೆ. ಯತ್ನಾಳ್ದೊಂದು ಬಣ. ಇನ್ನು ವಿಜಯೇಂದ್ರ ನೇಮಿಸಿದಂತಹ ಮೂರು ತಂಡಗಳಿಂದ ರಾಜ್ಯ ಪ್ರವಾಸ ಇದೆ. ವಿಜಯೇಂದ್ರ ನೇಮಿಸಿದಂತಹ ತಂಡಗಳಿಗೆ ಕ್ಯಾರೆ ಅನ್ನದ ಯತ್ನಾಳ್ ಬಣ. ಮತ್ತೊಂದು ಕಡೆ ಪ್ರತಾಪ್ ಸಿಂಹ ನೇತೃತ್ವದಲ್ಲಿ ಮತ್ತೊಂದು ಹೋರಾಟ. ನೋಡಿ, ಪ್ರತಾಪ್ ಸಿಂಹ ಅವರ ನೇತೃತ್ವದಲ್ಲಿ ಒಂದು ಹೋರಾಟ, ಯತ್ನಾಳ್ ಬಣ. ಈ ರೀತಿಯಾಗಿ ಬಣಗಳಾಗ್ಬಿಟ್ಟಿದೆ. ವಕ್ಫ್ ಹೋರಾಟ ಗೊಂದಲದ ಬಗ್ಗೆ ವರಿಷ್ಠರಿಗೆ ದೂರನ್ನ ಸಲ್ಲಿಸಬೇಕು ಅಂತ ಹೇಳಿ ಹೋಗಿದ್ದಾರೆ. ಪ್ರತ್ಯೇಕ ಹೋರಾಟವನ್ನ ಮಾಡ್ತಾ ಇರುವವರ ವಿರುದ್ಧವಾಗಿ ಈಗಾಗಲೇ ದೂರನ್ನ ಕೂಡ ಸಲ್ಲಿಸಿದ್ದಾರೆ ವಿಜಯೇಂದ್ರ. ಪಕ್ಷದ ವರಿಷ್ಠರಿಗೆ ದೂರನ್ನ ನೀಡಿದ್ದಾರೆ BY Vijayendra. ರಾಜ್ಯ ಬಿಜೆಪಿಯಲ್ಲಿ ಆಗ್ತಾ ಇರುವಂತಹ ಬಣ ಬಡಿದಾಟದ ಬಗ್ಗೆ ಈಗಾಗಲೇ ಮಾಹಿತಿಯನ್ನ ಕೂಡ ತಿಳಿಸಿದ್ದಾರೆ ದೆಹಲಿಯ ಹೈಕಮಾಂಡ್ ನಾಯಕರಿಗೆ. ನಿನ್ನೆ ಸಂಜೆಯೇ ದೆಹಲಿಗೆ ತೆರಳಿರುವಂತದ್ದು BJP ರಾಜ್ಯಾಧ್ಯಕ್ಷ ಯತ್ನಾಳ್ ನೇತೃತ್ವದಲ್ಲಿ ನವೆಂಬರ್ 25ನೇ ತಾರೀಕು ಹೋರಾಟ ಇದೆ. ವಿಜಯೇಂದ್ರ ನೇಮಿಸಿದಂತಹ ಮೂರೂ ತಂಡಗಳಿಂದ ರಾಜ್ಯ ಪ್ರವಾಸ. ವಿಜಯೇಂದ್ರ ನೇಮಿಸಿದಂತಹ ತಂಡಗಳಿಗೆ ಕ್ಯಾರೆ ಅಂತ ಇಲ್ಲ ಯತ್ನಾಳ್ ಬಣ. ಮತ್ತೊಂದು ಕಡೆ ನೋಡಿ, ಪ್ರತಾಪ್ ಸಿಂಹ ನೇತೃತ್ವದಲ್ಲಿ ಮತ್ತೊಂದು ಹೋರಾಟ ಆಗ್ತಾ ಇದೆ. ವಕ್ಫ್ ಹೋರಾಟ ಗೊಂದಲದ ಬಗ್ಗೆ ವರಿಷ್ಠರಿಗೆ ದೂರನ್ನ ಸಲ್ಲಿಸಿದ್ದಾರೆ ವಿಜಯೇಂದ್ರ.